ಈ ರಾಗಿಯಿಂದ ನಾವು ಹೇಗೆ ಉಪ್ಪಿಟ್ಟನ್ನು ಮಾಡ್ಕೊಳ್ಳೋದು, ಆಟೋಮೆಟಿಕ್ ನಿಮ್ಮ ಶುಗರ್ ರಿವರ್ಸ್ ಆಗುತ್ತೆ. ನಮಸ್ಕಾರ ವೀಕ್ಷಕರೇ, yogavana betta ಅರ್ಪಿಸುವ ಅಡುಗೆ ಮನೆ ವೈದ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದಂಥ ಸಿರಿಧಾನ್ಯಗಳಲ್ಲಿ ಮಾಡ್ತಕ್ಕಂಥ ಅಡುಗೆಯನ್ನು ತೋರಿಸ್ಲಿಕ್ಕೆ ನಾನಿವತ್ತು ತಯಾರಿ ಮಾಡಿದ್ದೇನೆ. ಸೊ ಪ್ರತಿದಿನ ಒಂದೊಂದು ಸಿರಿಧಾನ್ಯಗಳನ್ನು ನೀವು ಬಳಸಿ ಆರೋಗ್ಯವನ್ನು ಕೂಡ ಕಾಪಾಡ್ಕೊಳ್ಬೋದು. ಇವತ್ತು ನಾನು ಬಳಸ್ತಿರ್ತಕ್ಕಂಥ ಸಿರಿಧಾನ್ಯ ರಾಗಿ. ಸೊ ರಾಗಿ ಕೂಡ ಒಂದು ಸಿರಿಧಾನ್ಯ. ಈ ರಾಗಿಯಿಂದ ನಾವು ಹೇಗೆ ಉಪ್ಪಿಟ್ಟನ್ನು ಮಾಡ್ಕೊಳ್ಳೋದು ಅಥವಾ ಖಾರ ಇರುವಂಥ ಗಂಜಿ ರೂಪದಲ್ಲಿ ಉಪ್ಪಿಟ್ಟನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಉಪ್ಪಿಟ್ಟು ಅಂತ ಹೇಳಿದಾಗ ನಿಮ್ಮೆಲ್ಲರಿಗೂ ಪರಿಚಯ ಇದ್ದೇ ಇರುತ್ತೆ, ರವೆ ಉಪ್ಪಿಟ್ಟು ಮಾಡಿರ್ತೀರ. ಸೊ ಉಪ್ಪಿಟ್ಟಿಗೆ ಹೇಗೆ ನೀವು ತರಕಾರಿ, ಈರುಳ್ಳಿ ಎಲ್ಲನೂ ಬಳಸ್ತೀರೋ ಅದೇ ರೀತಿ ಬಳಕೆ ಮಾಡ್ಕೊಳ್ಳೋದು. ನೋಡಿ, ಒಗ್ಗರಣೆಯಲ್ಲಿ ತರಕಾರಿ, ಈರುಳ್ಳಿ ಎಲ್ಲ ಒಗ್ಗರಣೆಯಲ್ಲೂ ಕೂಡ ನಾನು ಹಾಕ್ಕೊಂಡಿದ್ದೀನಿ. ನೀವೆಷ್ಟು ತರಕಾರಿ ಬಳಸ್ತೀರೋ ಅಷ್ಟು ಉಪಯೋಗವಾಗತ್ತೆ. ಸೊ ಒಗ್ಗರಣೆ, ತರಕಾರಿ ಒಗ್ಗರಣೆ ರೆಡಿ ಇದೆ. ನೀವು ಹೇಗೆ ಮನೆಯಲ್ಲಿ ರವೆ ಉಪ್ಪಿಟ್ಟು ಮಾಡ್ತೀರೋ ಹಾಗೆ ತರಕಾರಿಗಳನ್ನು ಹೆಚ್ಚಿಗೆ ಹಾಕ್ಕೊಳ್ಳಿ. ಸೊ ಈಗ ರೆಡಿ ಇರ್ತಕ್ಕಂಥದ್ದಕ್ಕೆ ನೀರನ್ನು ಸೇರಿಸ್ಕೊಳ್ಳೋಣ. ನೀವು ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಇದು ಡಿಪೆಂಡ್ ಆಗುತ್ತೆ. ನನಗೆ ಒಂದು ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ವಲ್ಪ ರುಚಿಗೆ ಉಪ್ಪು, ಸ್ವಲ್ಪ ತರಕಾರಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆಯಲ್ಲಿ ನಾನು ಬಳಸಿರೋದು ಸಾಸಿವೆ, ಜೀರಿಗೆ, ಇಂಗು, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಬ್ಯಾಡಗಿ ಒಣಮೆಣಸಿನ್ಕಾಯಿ ಬಳಸ್ಕೊಂಡಿದ್ದೀನಿ. ಮತ್ತು ತರಕಾರಿಗಳಲ್ಲಿ ಬಟಾಣಿ, ಬೀನ್ಸು, ಕ್ಯಾರೆಟು, ಗೆಡ್ಡೆಕೋಸು, ಈರುಳ್ಳಿ, ಟೊಮೆಟೊ ಇವೆಲ್ಲವನ್ನು ಸೇರಿಸಿ ಒಗ್ಗರಣೆಯನ್ನು ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ರಾಗಿಯನ್ನು ಪೌಡರ್ ಮಾಡಿಟ್ಕೊಂಡು ಅದರಿಂದ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ನೋಡೋಣ. ಸೊ ರಾಗಿ ಹಿಟ್ಟು ವಿಶೇಷವಾದ್ದೇನಿಲ್ಲ, ರಾಗಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ರಾಗಿ ಹಿಟ್ಟಿಂದ ನಾವು ಉಪ್ಪಿಟ್ಟನ್ನು ಮಾಡ್ಕೊಳ್ಳೋದು. ಸೊ ನೀವು ರಾಗಿ ಮಿಲ್ ಮಾಡಿಸುವಾಗಲೂ ಕೂಡ ಬರೀ ರಾಗಿಯನ್ನು ಹಾಕೋದಕ್ಕಿಂತ ರಾಗಿ ಜೊತೆಗೆ ಸ್ವಲ್ಪ ಸಿರಿಧಾನ್ಯಗಳು, ಮೆಂತ್ಯ, ಹಾಗೆ ಹೆಸರು ಕಾಳು, ಇವುಗಳನ್ನೆಲ್ಲ ಸೋಯಾಬೀನ್ಸ್ ಕಾಳು, ಇವುಗಳನ್ನು ಸೇರಿಸಿ ನೀವು ಪೌಡರ್ ಮಾಡಿಟ್ಕೊಂಡ್ರೆ ತುಂಬ ಅದ್ಭುತವಾಗಿರುತ್ತೆ. ಮತ್ತು ರಾಗಿ ಹಿಟ್ಟನ್ನು ಡೈರೆಕ್ಟಾಗಿ ನೀವು ಇದಕ್ಕೆ ಹಾಕಿದ್ರೆ ಅದು ಗಂಟು ಬೀಳುತ್ತೆ. ಅದಕ್ಕೆ ಮೊದಲನೇದಾಗಿ ನಾನು ನೀರಿಂದ, ತಣ್ಣೀರಲ್ಲಿ ಅದನ್ನು ಕಲಿಸ್ಕೊಳ್ತಾ ಇದ್ದೀನಿ. ಸೊ ಹಿಂಗೆ ಮಾಡಿದಾಗ ನಿಮಗೆ ಗಂಟು ಬೀಳಲ್ಲ ಬಿಸಿಯಲ್ಲಿ ಹಾಕಿದ ತಕ್ಷಣ, ಯಾಕೆಂದರೆ ಅದು ಫೈನ್ ಪೌಡ್ರ್ ಆಗಿರುತ್ತಲ್ಲ, ನೀವು ರಾಗಿ ರೊಟ್ಟಿ ರಾಗಿ ಮುದ್ದೆ ಮಾಡಲಿಕ್ಕೆ ಅಂತ ಮಾಡ್ಕೊಂಡಿರೋದು, ಹಾಗಾಗಿ ಅದು ಬಿಸಿಗೆ ಹಾಕಿದ ತಕ್ಷಣ ಗಂಟು ಬೀಳುತ್ತೆ. ಸೊ ಸ್ವಲ್ಪ ತಣ್ಣೀರಲ್ಲಿ ಈ ರೀತಿ ಮಿಶ್ರಣ ಮಾಡಿಕೊಡಿ. ತುಂಬ ಈಸಿ, 5 ನಿಮಿಷಕ್ಕೆ. ಯಾರಾದರೂ ಮನೆಯಲ್ಲಿ ಶುಗರ್ ಪೇಷಂಟ್ಸ್ ಇರೋರು ಎಲ್ಲರೂ ಒಂದೊಂದು ಥರ ಅಡುಗೆ ಮಾಡ್ಕೋತಾರಪ್ಪ, ನನಗೆ ಏನು ಮಾಡ್ಕೋಬೇಕು ಅಂತ ಗೊತ್ತಾಗಲ್ಲ, ಅವ್ರು ಮಾಡಿರೋದೇ ರೈಸ್ ಐಟಮ್ಸ್ ಏನಾದರೂ ತಿಂದ್ಬಿಡ್ತೀನಿ, ಆಮೇಲೆ ಶುಗರ್ ಜಾಸ್ತಿ ಆಗುತ್ತೆ, ನಂಗೆ ತಡ್ಕೊಳಕ್ಕಾಗಲ್ಲ, ಈ ರೀತಿ ಏನೇನೋ ಸಮಸ್ಯೆ ಇರ್ತವೆ. ಕೆಲವ್ರ ಮನೇಲಿ ಒಬ್ಬೊಬ್ಬರೇ ಇರ್ತೀರ, ಮಾಡ್ಕೊಂಡು ಏನು ಮಾಡ್ಕೊಳ್ಳೋದು ಅನ್ನೋದೊಂದು ಬೇಜಾರು ಬೇರೆ ಇರುತ್ತೆ. ಸೊ ಅಂಥವರೆಲ್ಲ ನೋಡಿ 5 ನಿಮಿಷಕ್ಕೆ ನಿಮ್ಮ ರಾಗಿ ಉಪ್ಪಿಟ್ಟು ರೆಡಿ ಆಗ್ತದೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಕುದಿಯೋವರೆಗೂ ವೇಟ್ ಮಾಡಿ. ನೀರು ಕುದೀತಾ ಇದೆ. ಈಗ ನೀವು ನೀರಲ್ಲಿ ಬೆರೆಸಿರ್ತಕ್ಕಂಥ ಈ ರಾಗಿ ಮಿಶ್ರಣವನ್ನು ಅದರಲ್ಲಿ ಸೇರಿಸ್ಕೊಳ್ಳಿ. ನೋಡಿ ಎಷ್ಟು ಈಸಿಯಾಗಿ ನಿಮ್ಮ ರಾಗಿ ಉಪ್ಪಿಟ್ಟು ರೆಡಿ ಆಗ್ತದೆ. ತುಂಬ ಈಸಿ, ಅದ್ಭುತವಾಗಿ ಕೂಡ ಇರುತ್ತೆ. ರಾಗಿ ಗಂಜಿ ಮಾಡಿರ್ತೀರ, ಆದರೆ ರಾಗಿ ಗಂಜಿಯಲ್ಲಿ ನಿಮಗೆ ತರಕಾರಿಗಳಿರೋದಿಲ್ಲ, ಉಪ್ಪು ಖಾರ ಇರೋದಿಲ್ಲ, ಸೊ ಹಾಗೆ ಗಂಜಿ ಮಾಡಿರ್ತೀರ. ಇದು ಒಂದು ರೀತಿ ಅದ್ಭುತವಾದಂಥ ವಿಶೇಷವಾದಂಥ ಉಪ್ಪಿಟ್ಟು. ನೋಡಲಿಕ್ಕೆ ಗಂಜಿ ಥರನೂ ಇರುತ್ತೆ, ಜೊತೆಗೆ ರುಚಿಕರವಾಗೂ ಇರುತ್ತೆ. ನೋಡಿ ಎಷ್ಟು ಅದ್ಭುತವಾಗಿದೆ, ತರಕಾರಿಗಳು ಕೂಡ ಸೇರಿದೆ, ಈಸಿಯಾಗಿ ಮಾಡ್ಕೊಂಡಿದ್ದೀರ. ದಿನಕ್ಕೊಂದು ರೀತಿ ಈ ರೀತಿ ನೀವು ಪ್ರಯತ್ನ ಪಟ್ಟು ಮಾಡ್ತಾ ಹೋದರೆ ಈಸಿಯಾಗಿ ನಿಮ್ಮ ವೆಯ್ಟ್ ಲಾಸ್ ಇರ್ಬೋದು, ಶುಗರ್ ಇರ್ಬೋದು, ಕಂಟ್ರೋಲ್ ಮಾಡ್ಕೊಳ್ಬೋದು. ಜೊತೆಗೆ ಡ್ಯೂಟಿಗೆ ಹೋಗೋರು ಅರ್ಜೆಂಟ್ ಇರುತ್ತೆ, ಬೆಳಗ್ಗೆ ಎದ್ದು ಏನು ಮಾಡ್ಕೊಳ್ಳೋದು ಅಂತ, ಅಂಥವ್ರಿಗೂ ಕೂಡ ಈಸಿ ಮೆಥಡ್. ಮತ್ತು ಕೆಲವ್ರಿಗೆ ರಾತ್ರಿ ಊಟ ಜೀರ್ಣ ಆಗಲ್ಲ, ಮುದ್ದೆ ತಿಂದರೆ ಆಗಲ್ಲ, ರೊಟ್ಟಿ ತಿಂದರೆ ಆಗಲ್ಲ ಅಂಥವರು ರಾಗಿಯಿಂದ ಈ ರೀತಿ ಮಾಡ್ಕೊಳ್ಳೋದು. ಗಟ್ಟಿಯಾಗಿ ಮಾಡ್ಕೊಳ್ಬಾರ್ದು, ತಿನ್ಲಿಕ್ಕೆ ಟೇಸ್ಟ್ ಇರಲ್ಲ ಮತ್ತು ಜೀರ್ಣ ಕೂಡ ಆಗಲ್ಲ. ಹಾಗಾಗಿ ಸ್ವಲ್ಪ ಕನ್ಸಿಸ್ಟೆನ್ಸಿ ಗಂಜಿ ರೂಪದಲ್ಲೇ ಇರಲಿ. ಈಗ ರೆಡಿಯಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಬಳಸ್ಕೊಳ್ಳೋಣ. ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡ್ಕೊ. ಮಧುಮೇಹಿಗಳಿಗೆ ಉತ್ತಮವಾದಂಥ mane maddu ಮತ್ತು ಆಹಾರ.
ರೆಡಿಯಾಗಿದೆ. ಇಷ್ಟು ಸುಲಭವಾಗಿ ಒಂದು ಟಿಫನ್ ಅಥವಾ ರಾತ್ರಿ ಊಟವನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವು ರಾಗಿ ಹಿಟ್ಟನ್ನು ಮಾಡಿಸೋವಾಗ ಬರೀ ರಾಗಿ ಇರೋದಕ್ಕಿಂತ ರಾಗಿ ಜೊತೆಯಲ್ಲಿ ಸಿರಿಧಾನ್ಯಗಳು, ಹೆಸರು ಕಾಳು, ಸ್ವಲ್ಪ ಕಡಲೆ ಬೀಜ, ಸೋಯಾಬೀನ್ ಕಾಳು, ಮೆಂತ್ಯ ಇವೆಲ್ಲವನ್ನು ಸೇರಿಸಿ ಒಂದು ರಾಗಿ ಹಿಟ್ಟನ್ನು ಮಾಡಿಸಿದರೆ ಇನ್ನೂ ಅದ್ಭುತವಾದ ಟೇಸ್ಟು ಸಿಗುತ್ತೆ. ಸೊ ಈಗ ರೆಡಿಯಾಗಿದೆ, ಸರ್ವ್ ಮಾಡಿಕೊಡೋಣ. ನೀವು ಸೇವಿಸ್ತಕ್ಕಂಥ ಬೌಲ್ ಕೂಡ ಇಷ್ಟೇ ಪ್ರಮಾಣದಲ್ಲಿರಬೇಕು. ಯಾವತ್ತೂ ಶುಗರ್ ಪೇಷಂಟ್ಸು ಜಾಸ್ತಿ ಊಟವನ್ನು ಮಾಡಬಾರ್ದು. ಹಾಗಂತ ಬರೀ ಇದೊಂದೇ ಬಟ್ಲು ತಿನ್ಬಿಡಿ ಆಮೇಲೆ ಏನು ತಿನ್ನಬೇಡಿ ಅಂತ ಹೇಳ್ತಿಲ್ಲ. ಒಂದು ಬಟ್ಲು ಆಹಾರ ತಗೊಂಡ್ರೆ ಇನ್ನು ಒಂದು ಬಟ್ಲು ತರಕಾರಿಯನ್ನು ಸಲಾಡ್ ಮಾಡ್ಕೊಳ್ಳಿ ಅಥವಾ ಮೊಳಕೆ ಕಾಳು ಸಲಾಡ್ ಮಾಡ್ಕೊಳ್ಳಿ, ಒಂದು ಬೌಲ್ ಯಾವುದಾದ್ರೂ ಪಲ್ಯ ಮಾಡ್ಕೊಳ್ಳಿ, ಯಾವುದಾದ್ರು ಒಂದೆರಡು ಪೀಸ್ ಹಣ್ಣು ಇಟ್ಕೊಳ್ಳಿ. ಇವುಗಳಿಂದ ನಿಮ್ಮ ಹೊಟ್ಟೆಯನ್ನು ಮುಕ್ಕಾಲು ಭಾಗ ಫಿಲ್ ಮಾಡ್ಕೋಬೇಕು. ಇನ್ನು ಕಾಲು ಭಾಗ ಮಾತ್ರ ಈ ರೀತಿ ಆಹಾರವನ್ನು ಬಳಸಬೇಕು. ಆಗ ನಿಮ್ಮ ಮಧುಮೇಹ ಹತೋಟಿಗೆ ಬರುತ್ತೆ. ಸೊ ಬೆಳಗ್ಗೆ ರಾತ್ರಿ ಎರಡೂ ಸಮಯ ಕೂಡ ಮೃದುತ್ವದ ಆಹಾರ ಇರಲಿ, ತರಕಾರಿಗಳು ಹೆಚ್ಚಾಗಿರಲಿ, ಧಾನ್ಯ ಕಡಿಮೆ ಇರಲಿ. ಮಧ್ಯಾಹ್ನ ಕೂಡ ಹಾಗೆ, ಮಧ್ಯಾಹ್ನದ ಊಟದಲ್ಲೂ ತರಕಾರಿಗಳು, ಮೊಳಕೆ ಕಾಳುಗಳು, ಸೊಪ್ಪು, ಹಸಿ ತರಕಾರಿಗಳು ಇವುಗಳನ್ನು ಹೆಚ್ಚಿಗೆ ಬಳಸ್ಕೊಳ್ಳಿ. ಧಾನ್ಯದ ಪ್ರಮಾಣ ಕಡಿಮೆ ಮಾಡ್ಕೊಳ್ಳಿ. ಆಟೋಮೆಟಿಕ್ ನಿಮ್ಮ ಶುಗರ್ ರಿವರ್ಸ್ ಆಗುತ್ತೆ.